ಇಲ್ಲಿ ಇನ್ನೊಂದು ಪ್ರಶ್ನೆ ಇದೆ. ಮಂಜುಳಾ ಚೋರ್ಗಿ ಅನ್ನೋರು ಕೇಳಿದ್ದಾರೆ, ಸರ್ ಶರಣಾಗತಿ ಬಗ್ಗೆ ಹೇಳಿ ಅಂತ ಕೇಳಿದ್ದಾರೆ. ಅಂದರೆ ಸರೆಂಡರ್ ಅಂತ ನೀವು ಏನು ಶಬ್ದ ಬಳಸಿ ಶರಣಾಗೋದು ಅಂತ ಹೇಳಿದ್ರಲ್ಲ, ಅದ್ರ ಬಗ್ಗೆ ಕೇಳಿದ್ದಾರೆ ಅನ್ಸುತ್ತೆ.
ಅದ್ರ ಬಗ್ಗೆ ಹೇಳಿದೆ, ಬಹುಶಃ ಅವ್ರು ಹಿಂದಿನ ಇದಕ್ಕೆ ಹೋದ್ರೆ ಗೊತ್ತಾಗ್ಬೋದು, ಬಟ್ ಆದರೂ ಒಂದು ಸಲ ಸಿಂಪಲಾಗಿ ಹೇಳ್ತೀನಿ ನೋಡಿ. ಶರಣಾಗತಿ ಬಗ್ಗೆ ಹೇಳಬೇಕಾದ ಪರಿಸ್ಥಿತಿನೇ ಇಲ್ಲ, ಪ್ರಶ್ನೆನೂ ಇಲ್ಲ. ಅದು ಅಲ್ಲ. ನಾನು ಶರಣಾಗೋದು ಅಂದರೆ ಟೋಟಲ್ ಸರೆಂಡರ್ ಆಗೋದು. ನೋಡಿ, ನಾನು ಪ್ರವೀಣ್ ನಾಯಕ್, ನಾನು ಯಾರಿಗೂ ತಲೆ ಬಗ್ಸಲ್ಲ ಗೊತ್ತಾ ಅಂತ ಇರ್ಬೋದು ನನಗೆ, ಅಥವಾ ಇನ್ಯಾರಿಗೂ ಇರ್ಬೋದು, ನಾನು ಯಾರು ಗೊತ್ತಾ ಅಂತ ಇನ್ನೊಬ್ರಿಗೆ ಇರ್ಬೋದು. ಈ ಎಲ್ಲ ತೆಗೆದು ಪಕ್ಕಕ್ಕಿಡು. ದೇವರು ಅನ್ನೋ ಒಂದು ದೊಡ್ಡ ಶಕ್ತಿ ಇದ್ದಾಗ ನಾನು ಅದಕ್ಕೆ ಸರೆಂಡರ್ ಆಗ್ಬಿಡ್ತೀನಿ. ನನ್ನ ನನ್ನ ಯಾವುದೂ ಬೇಡ, ನನ್ನ ಈಗೋ, ನನ್ನಿದು, ನಾನು ಎಂಥವನು, ನಾನದು, ನಾನು ಗಂಡಸು, ನಾನು ಇಂಥವ್ನು ಬಿಟ್ಬಿಡು. ಟೋಟಲ್ ಅದಕ್ಕೆ ಸಾಷ್ಟಾಂಗ ನಮಸ್ಕಾರ ಅಂತ ಬಂದ್ಬಿಟ್ಟು ನಮ್ಮಲ್ಲಿ. ಈಗ ದೇವ್ರು ಇಲ್ಲ ಅಂತ ಏನು ಮಾಡಿ ಮನಸ್ಸಲ್ಲೇ ಮಾಡ್ಕೊಳ್ರಿ, ನೀವು ನೆಲದ ಮೇಲೆ ಬೀಳಬೇಕಾಗೂ ಇಲ್ಲ. ನನಗೆ ಗೊತ್ತಿಲ್ಲಮ್ಮ, ನನ್ನ ನನಗಿಷ್ಟು ತೊಂದರೆ ಇದೆ, ನನಗಿಷ್ಟು ಕಿರಿಕಿರಿ ಆಗ್ತಾ ಇದೆ, ನನಗಿಷ್ಟು ನೋವಿದೆ, ಎಲ್ಲೂ ದಾರಿ ಕಾಣ್ತಾ ಇಲ್ಲ, ಹೆಂಗಿದೆ, ನಾನು ಇಲ್ಲಿ ಇಟ್ಬಿಟ್ಟಿದ್ದೀನಿ, ನನ್ನ ನನ್ನೆಲ್ಲ ತೊಂದರೆ ಪ್ರಶ್ನೆ ಇದೇ ರೀತಿ ನೀನೇ ನೋಡ್ಕೊ, ನಾನು ಇಟ್ಬಿಟ್ಟಿದ್ದೀನಿ ನಮ್ಮ ಅಂತ ಕಾಲ ಮೇಲೆ ಇಟ್ಬಿಡಿ, ನಾನು ಜವಾಬ್ದಾರಿ ನಿಂಗೆ ಒಪ್ಸಿದ್ದೀನಿ ಕೊಟ್ಬಿಡಿ, ಹಿಡ್ಕೊಳ್ಳಿ ಗಟ್ಟಿಯ ಕಾಲನ್ನ, ನನಗೆ ಗೊತ್ತಿಲ್ಲಮ್ಮ, ನಾನು ಬಿಡಲ್ಲ, ನೀನು ನನಗೆ ಮಾಡಿಕೊಡ್ತೀಯ, ನಿನಗೆ ಆ ಶಕ್ತಿ ಇದೆ, ಹಠ ಹಿಡ್ಕೊಂಡು ಕೂತ್ಕೊಳ್ಳಿ, ಛಲ ಬೇಕು ಶರಣಂಗೆ ಅಂತಾರೆ ಬಸವಣ್ಣವರು, ಆ ಛಲ ಇಟ್ಕೊಂಡು ಕೂತ್ಕೊಂಬಿಡಿ, ಅದೇ ಶರಣಾಗತಿ. ಶರಣಾಗತಿ ಆಗೋದಕ್ಕೆ ಏನೂ ಬೇಕಾಗೇ ಇಲ್ಲ ಉತ್ತರ, ಅಂದರೆ ಪ್ರಿಪ್ರೇಷನ್ನೇ ಬೇಕಾಗಿಲ್ಲ ಅದಕ್ಕೆ. ಇಂಥ ಹೂ ಕೊಡಬೇಕು, ಹಿಂಗೆ ಹಿಡಿಬೇಕು, ಹಂಗೆ ಕಾಲು ಹಿಡಿಬೇಕಲ್ಲ, ನಿಮ್ಗೆ ಇಷ್ಟ ಬಂದಂಗೆ ಕಾಲು ಬಿಟ್ಬಿಡಿ, ಬೇಕಾದ್ರೆ ಕಾಲ ಮೇಲೆ ಮಲ್ಕೊಂಬಿಡಿ. ಇದು ಮಾನಸಿಕವಾಗಿ ನಮ್ಮನ್ನು ತುಂಬ ಗಟ್ಟಿ ಮಾಡುತ್ತಿದ್ದು. ನಾವು ಡಿಪೆಂಡೆನ್ಸ್, ನಾನು ಅವತ್ತು ಹೇಳ್ದಂಗೆ ನಮ್ಗೆ ಯಾರ ಮೇಲೆ ಡಿಪೆಂಡ್ ಆಗೇ ಅಭ್ಯಾಸ ಒಂದು ನಾನು ಮಾಡೋಕ್ಕಾಗಲ್ಲ. ಇಲ್ಲಿರೋದು ಕಾರ್ಪೆಂಟರ್ ಬರಬೇಕು, ಇಂಥವ್ರು ಬರಬೇಕು, ಅವ್ರವ್ರ ಕೆಲಸಗಳು. ಸೊ ನಾನು ಏನು ಮಾಡೋಕ್ಕೆ ಸಾಧ್ಯ, ನಾನು ನಿನ್ನ ನೀನು ದೊಡ್ಡ ಶಕ್ತಿಯಪ್ಪ, ನಾನು ಸರೆಂಡರ್ ಆಗಿದ್ದೀನಿ ಅಂತ ನೀವು ಹೇಳಿದ್ರಲ್ಲ, ಒಂದು ಹೂ ಕೂಡ ಕ್ರಿಯೇಟ್ ಮಾಡೋಕ್ಕಾಗಲ್ಲ ಮನುಷ್ಯನ ಕೈಯಲ್ಲಿ. ಒರಿಜಿನಲ್ ಪ್ಲಾಸ್ಟಿಕ್ಕು ಬೇಕಾದಷ್ಟು ಮಾಡ್ಬೋದು
ಎ ಐಯಿಂದ ಎಷ್ಟು ಹೂಗಳನ್ನ ಬೇಕಾದ್ರೆ ಕ್ರಿಯೇಟ್ ಮಾಡ್ಬೋದು, ಒರಿಜಿನಲ್ ಹೂ ಕ್ರಿಯೇಟ್ ಮಾಡ್ಬೋದು.
ಅಷ್ಟೇ, ಒರಿಜಿನಲ್ ಆಗೋದಿಲ್ಲ. ಆದ್ದರಿಂದ ಆ ಸರೆಂಡರ್ ಅನ್ನುವಾಗ ಆ ಒಂದು ಭಾವದಲ್ಲೇ ಗೊತ್ತಾಗ್ಬಿಡುತ್ತೆ ನಿಮಗೆ. ಯಾರು ನನಗೆ ಬೇಕು ಇಲ್ಲ ಅಂತ ಏನು ಮಾಡ್ತಾರೆ, ಯಾರು ಇಲ್ಲ ಅಂತ ಏನು ಮಾಡ್ತಾರೆ, ಯಾರು ಬೇಕಲ್ವಾ, ನನಗೇನು ಹೇಳ್ಕೊಳ್ಳೋಕೆ ಬೇಕು, ಹೇಳ್ಕೊಳ್ಳಿ ಚೆನ್ನಾಗಿ, ಎಲ್ಲ ನಿಮ್ಮ ದುಃಖ ಅಂತ ತೋಡ್ಕೊಳ್ಳಿ, ನನಗೆ ಇದನ್ನು ತೊಗೊಂಬಮ್ಮ ಅಂತ ಗಟ್ಟಿಯಾಗಿ ಹಿಡ್ಕೊಂಬಿಡಿ. ಇದನ್ನು ಚಿಕ್ಕ ಉತ್ತರ ಇದಕ್ಕೆ, ಅದನ್ನು ಸ್ವಲ್ಪ ಮಾತಾಡಿ ಒಂದು ಡೀಟೇಲಾಗಿ. ಅದಕ್ಕೆ ನಿಮ್ಗೆ ಎಷ್ಟು ಹೊತ್ತಾಗುತ್ತೆ ಅಷ್ಟೊತ್ತು ಮಾಡ್ಕೊಬೋದು ಅದು.
ಎಸ್ ಎಸ್ ಸರ್, ಮೂರ್ತಿ ಅಮ್ಮನವರು ಒಂದು ಪ್ರಶ್ನೆ ಕೇಳಿದ್ದಾರೆ, ದಯವಿಟ್ಟು ಪೂಜೆಯಲ್ಲಿ ತಂತ್ರಗಳ ಬಗ್ಗೆ ತಿಳಿಸಿಕೊಡಿ, ಟೆಕ್ನಿಕ್ ಉಪಯೋಗಿಸಿ ಫಲ ಪಡೆಯೋ ಬಗ್ಗೆ ತಿಳಿಸಿ ಅಂತ ಹೇಳಿದ್ದಾರೆ.
ನೋಡಿ, ಇದೇನೆ ಈಗ ಟೆಕ್ನಿಕ್ಕು, ತಂತ್ರ ಅನ್ನೋದೇ ಟೆಕ್ನಿಕ್ ಅಂತ, ತಾಂತ್ರಿಕ ವಿದ್ಯೆ ಇದೆಯಲ್ಲ, ತಂತ್ರ ಅಂದರೆ ಇಂಗ್ಲೀಷಲ್ಲಿ ಟೆಕ್ನಿಕ್, ಅದು ತಾಂತ್ರಿಕ ಮಹಾವಿದ್ಯಾಲಯ ಅಂತ ನೋಡಿ ಅಂತೀವಿ ನೋಡಿ, ಟೆಕ್ನಿಕಲ್ ಅನ್ನೋ ತಕ್ಷಣ. ಇಲ್ಲಿ ಆಗ್ಬೇಕಾದ್ರೆ ಇಷ್ಟೇ, ಟೆಕ್ನಿಕ್ ಎಲ್ಲ ತುಂಬ ಯೋಚನೆ ಮಾಡೋಕೆ ಹೋಗ್ಬೇಡಿ. ನಾವು ಟೆಕ್ನಿಕ್ ಯೂಸ್ ಮಾಡಿದಷ್ಟು ಹುಡುಕಿದಷ್ಟು ಸಿಗ್ತವೆ, ಬೇಕಾದಷ್ಟು ಥರ ಹೇಳ್ತಾರೆ, ಹಿಂಗೆ ಕೂತ್ಕೋಬೇಕು, ಈ ಬುಕ್ ದಿಕ್ಕಿಗೆ ಮಾಡಬೇಕು, ಇದ್ರ ಹೇಳ್ಬೇಕು, ಇಷ್ಟೊತ್ತಿಗೆ ಹೇಳ್ಬೇಕು, ಇಲ್ಲಿಂದ ಹೋಗಿ ಆವತ್ತು ಭಾನುವಾರ ಇದು ಮಾಡಿ, ಸೋಮವಾರ ಅದು ಮಾಡಿ, ಇವೆಲ್ಲ ಬಿಟ್ಬಿಡಿ.
ಇದಕ್ಕೆ ಒಂದೇ ದಾರಿ, ಶರಣಾಗತಿ. ಶರಣಾಗತರಾಗ್ಬಿಟ್ರೆ ನಿಮ್ಗೆ ಯಾವ ಟೆಕ್ನಿಕ್ಕು ಬೇಡ. ಇಂಥ ವಸ್ತ್ರ ಹಾಕಬೇಕು, ಇಲ್ಲಿ ಹಿಂಗೆ ಬಿಡಬೇಕು, ಹಂಗೆ ಜಡೆ ಹಾಕ್ಬೇಕು, ನಾನು ವಿಭೂತಿ ಹಚ್ಬೇಕು, ಕುಂಕುಮ ಹಚ್ಬೇಕು, ಅದು ನಿಮ್ಮ ಇಷ್ಟ, ಬೇಕಾದ್ರೆ ಹಚ್ಕೊಳ್ಳಿ. ಬಟ್ ದೇವ್ರನ್ನ ಪಡೆಯೋಕೆ ಇದು ಯಾವುದು ಮುಖ್ಯ ಅಲ್ಲ. ಅಥವಾ ದೇವರ ಒಂದು ಅನುಗ್ರಹ ಅಥವಾ ಒಂದು ಆ ಒಂದು ಲಿಂಕ್ ನಾವು ಬೆಳೆಸ್ಕೋಬೇಕು, ಗ್ರೇಸ್ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು, ಅದು ನೋಡಬೇಕು ಅಂತಿದ್ರೆ ಇದು ಯಾವುದು ಬೇಕಾಗಿಲ್ಲ. ಶರಣಾಗತರಾಗೋದು ಒಂದೇ ದೊಡ್ಡ ದಾರಿ, ಹತ್ತಿರದ ದಾರಿ, ಸುಲಭವಾದ ದಾರಿ. ಅದನ್ನು ಕಾಂಪ್ಲಿಕೇಟ್ ಮಾಡಿ ಕೂತ್ಕೊಳ್ಬೇಡಿ ದಯವಿಟ್ಟು. ನನಗೆ ಇಷ್ಟೇ ಹೇಳೋದು, ಅದನ್ನು ಬಿಡಿ, ಇರಲಿ, ಅದೇನಾರ ಇರಲಿ. ಆಮೇಲೆ ನೆಗೆಟಿವ್ ಇಲ್ಲ, ಪಾಸಿಟಿವೇ. ಅದು ತಪ್ಪಾಯ್ತಾ, ಇದು ತಪ್ಪಾಯ್ತಾ, ಮಾಡಬಾರ್ದಿತ್ತ, ಈ ಹೂವು ಹಾಕ್ಬೇಕಿತ್ತು, ಬಿಟ್ಬಿಡಿ. ನಿಮ್ಗೇನಾದರೂ ಹೂವು ಹಾಕಿ ಇಲ್ದಿರ ಮನಸ್ಸಲ್ಲೇ ಪೂಜೆ ಮಾಡ್ಕೊಳ್ಳಿ. ನೀವು ಬೇಕಾದು ಅಂತಂದು ಹಾಕಿ ಮನಸ್ಸಲ್ಲೇ ದೇವರಿಗೆ ಮಾನಸ ಪೂಜೆ ಮಾಡಿ.
ಮಾನಸ ಪೂಜೆ.
ಅದ್ರ ಬಗ್ಗೆ ಲಾಸ್ಟ್ ಟೈಮ್ ಮಾತಾಡಿದ್ವಿ ತಂತ್ರದಲ್ಲಿ. ನಿಮ್ಗೆ ರೋಸ್ ಬೇಕಾ, ರೋಸಲ್ಲಿ ಮುಳುಗಿಸ್ಬಿಡಿ ದೇವ್ರನ್ನ ಬೇಕಾದ್ರೆ, ನಿಮ್ಮ ಇಷ್ಟ, ನಿಮ್ಮ ಕೈಲಿದೆ ಅದು, ನಿಮ್ಮ ಮನಸ್ಸಲ್ಲಿದೆ. ಮಾಡ್ಕೊಂಡು ಪ್ಯೂರಾಗಿ ಕೆಲಸ ಮಾಡಿ, ಖಂಡಿತ ಅದು ಒಲಿತದೆ.